ಮೊದಲನೇ ತುಕಡಿ ಶ್ರೀ ಭರತ್ ARSI ರವರು ಮುನ್ನಡೆಸುತ್ತಿದ್ದಾರೆ. DR ಬೀದರ್ನ ತುಕಡಿ. ಎರಡನೇ ತುಕಡಿ KSRP Bidar Shri DA Biradar ಇದ್ದಾರೆ. ನಾಗರಿಕ ಪೊಲೀಸ್ ಬೀದರ್ ಉಪವಿಭಾಗ ಶ್ರೀ ಸಿದ್ದಲಿಂಗ PSI Chinchaki ಠಾಣೆರವರು ಮುನ್ನಡೆಸುತ್ತಿದ್ದಾರೆ. ಸಂಚಾರ ಪೊಲೀಸ್ ಎರಡೇ PSI Basava Kalyan traffic ಅವರು ಮುನ್ನಡೆಸುತ್ತಿದ್ದಾರೆ. ಮಹಿಳಾ ಪೊಲೀಸ್ ಶ್ರೀಮತಿ ನಂದಿನಿ PSI Mannalli ಠಾಣೆರವರು ಮುನ್ನಡೆಸುತ್ತಿದ್ದಾರೆ. ರಕ್ಷಕ ದಳ Bidar Shri T Somnath senior platoon commander Shri Shanth Kumar DRF ಅವರು ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಅವರು ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಬೀದರ್ ಶ್ರೀ ನವೀನ್ ಬಾಬು ಅಗ್ನಿಶಾಮಕ ಠಾಣಾಧಿಕಾರಿರವರು ಮುನ್ನಡೆಸುತ್ತಿದ್ದಾರೆ. ಪ್ರಿಸನ್ ಲೋಕಾಯುಕ್ತ ಒಳಗೊಂಡಂತಹ ವಿಶೇಷ ಘಟಕ ಶ್ರೀ ನಿಂಗಪ್ಪ ಎಸ್ ಮನ್ನೂರ್ PSI Bemalkheda ಠಾಣೆರವರು ಮುನ್ನಡೆಸುತ್ತಿದ್ದಾರೆ. Senior NCC Kumar Rajesh senior under officer ಅವರು ಮುನ್ನಡೆಸುತ್ತಿದ್ದಾರೆ.
ಜೂನಿಯರ್ ಎನ್ ಶ್ರೀಧರ್ ಸರ್ಜೆಂಟ್ ರವರು ತಮ್ಮ ತುಕಡಿಯನ್ನ ಮುನ್ನಡೆಸುತ್ತಿದ್ದಾರೆ. ಪೊಲೀಸ್ ಶ್ರೀಮತಿ ನಂದಿನಿ PSI Honnalli ಠಾಣೆರವರು ಮುನ್ನಡೆಸುತ್ತಿದ್ದಾರೆ.
ಅವರು, ರಾಮಚಂದ್ರ ವೀರಪ್ಪನವರು, ಗೋಪಾಲರಾವ್ ಮುಡುಬಿ ಅವರು, ಇವತ್ತು ಅಣ್ಣಾರಾವ್ ಚಲುವ ಅವರು, ಜ್ಞಾನೋಬಾರವರು, ಸಂಗಪ್ಪ ಮಹಾಜನ್ ರವರು, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಮಾಡಿದ್ದಾರೆ, ತ್ಯಾಗ ಮಾಡಿದ್ದಾರೆ. ಅವರೆಲ್ಲರಿಗೆ ಇವತ್ತು ನಮನ ಸಲ್ಲಿಸುವಂತದ್ದು, ಇವತ್ತು ಅವರಿಗೆ ಸ್ಮರಿಸುವ ಬಂಧುಗಳೇ, ಇವತ್ತು ನೋಡಿ ನೀವು ಭಾರತ ದೇಶ ಇಡೀ ಜಗತ್ತಿನಲ್ಲಿ ಇವತ್ತೇನಾಗಿದೆ, ಸತತವಾಗಿ ಬಂದಂತ ನಮ್ಮ ರಾಷ್ಟ್ರೀಯ ನಾಯಕರುಗಳು ಘಟಾನುಘಟ ನೆಹರೂಜಿಯವರು ಮೊದಲನೇ ಪ್ರಧಾನಮಂತ್ರಿಗಳಿರ್ತಾರೆ. ಅವರ ಕಾರ್ಯಕಾಲದಲ್ಲಿ ಇವತ್ತೇನು ನಮ್ಮಲ್ಲಿ ಯೋಜನಾ ಆಯೋಗ ಸ್ವಾಮ್ಯದ ಅಡಿಯಲ್ಲಿ ಅನೇಕ ನವರತ್ನಗಳು ಪ್ರಾರಂಭ ಆಗ್ತದೆ. ಏನು 32 ಕೋಟಿ ಜನರಿಗೆ ನಮ್ದೇನ್ ಜನತೆ ಹೊಡೆದು ಇವತ್ತು ಲಂಡನ್ಗೆ ಬ್ರಿಟಿಷ್ಗೆ ತೆಗೆದುಕೊಂಡು ಹೋಗಿ ಇಲ್ಲಿರುವಂತ ಜನರಿಗೆ ಗುಲಾಮ್ಗಿರಿಯಲ್ಲಿ ಅವರು ತಳ್ಳಿದ್ರು. ಬೇರೆ ರಾಷ್ಟ್ರ ಆಮದು ಮಾಡಿಕೊಂಡು ಜಾನುವಾರುಗಳಿಗೆ ಕೊಡುವಂತ ಆಹಾರ ಕೊಡ್ತಕ್ಕಿರ್ತಕ್ಕಂತ ಪರಿಸ್ಥಿತಿ ಇತ್ತು. ಯಾವುದೇ ಶಾಲೆಗಳಿರ್ಲಿಲ್ಲ, ರಸ್ತೆಗಳಿರ್ಲಿಲ್ಲ, ಅಣೆಕಟ್ಟಿರ್ಲಿಲ್ಲ, ಇವತ್ತು ವಿದ್ಯುತ್ ಇರ್ಲಿಲ್ಲ. ಇವತ್ತೇನು ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಇರ್ಬೋದು, ಇಲ್ಲಿರುವಂತ ಅನೇಕ ಶ್ರೀಮತಿ ಇಂದಿರಾ ಗಾಂಧಿಯವರು ಉಕ್ಕಿನ ಮಹಿಳೆ ಅಂತ ಹೇಳಿ ಖ್ಯಾತಿ ಪಡೆದಂತವರು, ಅವ್ರ ನಂತರ ಬಂದಂತ ಎಲ್ಲಾ ಪ್ರಧಾನಮಂತ್ರಿಗಳು ಇವತ್ತು ಅವರವರ ಕಾರ್ಯಕಾಲದಲ್ಲಿ ಸುಭಾಷ್ ಚಂದ್ರ ಬೋಸ್ ರವರು, ವಲ್ಲಭಾಯಿ ಪಟೇಲ್ ರವರು, ಹೀಗೆ ಸುಮಾರು ಜನ, ಖಾನ್ ಅಬ್ದುಲ್ ಗಫಾರ್ ಖಾನ್ ರವರು, ಇವತ್ತೇನು ಎಲ್ಲಾ ಸಮುದಾಯದವರು, ಇವತ್ತು ಸರೋಜಿನಿ ಮಹಿಷಿ ಅವರು, ಹೀಗೆ ಸುಮಾರು ಜನ, ಭಗತ್ ಸಿಂಗ್ ರವರು, ಇವತ್ತೇನು ಚಂದ್ರಶೇಖರ ಆಜಾದ್ ರವರು, ಸುಖದೇವ್ ರವರು, ಹೀಗೆ ಹೇಳ್ತಾ ಹೋದ್ರೆ ಮಂಗಲ್ ಪಾಂಡೆ ಅವರು, ಸುಮಾರು ನೂರಾರು ಸಾವಿರಾರು ಅಸಂಖ್ಯಾತ ಜನ. ಅವ್ರ ಹೆಸರು ಯಾರು ಇವತ್ತು ನಾವು ಕೇಳಲಿಕ್ಕಿಲ್ಲ. ಜಲಿಯಾನ್ವಾಲಾ ಬಾಗದಂತ ಹತ್ಯಾಕಾಂಡ ಆಗ್ತದೆ. ಅಂತ ಸಂದರ್ಭದಲ್ಲಿ ಇವತ್ತು ಅನೇಕ ನಮ್ಮ ರಾಷ್ಟ್ರೀಯ ನಾಯಕರುಗಳು ಇವತ್ತು ನೀವು ನನಗೆ ರಕ್ತ ಕೊಡಿ, ನಾನು ನಿಮ್ಗೆ ಸ್ವಾತಂತ್ರ್ಯ ಕೊಡಿಸ್ತೀನಿ ಅಂತ ಹೇಳಿ ಹೇಳ್ತಾರೆ. ಇವತ್ತು ಸುಭಾಷ್ ಚಂದ್ರ ಬೋಸ್ ರವರು, ಅದೇ ರೀತಿಯಲ್ಲಿ ಬಾಲ್ ಗಂಗಾಧರ್ ತಿಲಕ್ ರವರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು ಅನ್ನುವಂತ ಒಂದು ಘೋಷಣೆಯನ್ನು ಹೇಳ್ತಾರೆ. ಅನೇಕ ಮಹನೀಯರು ಇವತ್ತು ಅವರೆಲ್ಲರ ಹೋರಾಟ, ತ್ಯಾಗ, ಬಲಿದಾನ, ಸೆರೆಮನೆ ವಾಸ ಇವೆಲ್ಲದರಿಂದ ಇವತ್ತು ನಮಗೆ ಈ ಸ್ವಾತಂತ್ರ್ಯ ಸಿಕ್ಕಿದೆ. ಬಂಧನ ಮುಕ್ತರಾಗಿ ಇವತ್ತು 26ನೇ ಜನವರಿಯಿಂದ ನಾವೇನು ಇವತ್ತು ನಮ್ಮದೇ ಆದಂತ ಸಂವಿಧಾನವನ್ನು ಅಳವಡಿಸಿಕೊಂಡು ಗಣರಾಜ್ಯೋತ್ಸವ ಏನು ನಾವು ಆಚರಣೆ ಮಾಡ್ತೀವಿ. ನಮ್ಗೆ ಇಡೀ ಜಗತ್ತಿನಲ್ಲೇ ವಿಶಿಷ್ಟವಾದಂಥದ್ದು ಇವತ್ತು ಬ್ರಿಟನ್ ಬರವಣಿಗೆಯಲ್ಲಿದ್ದಂತ ದೊಡ್ಡ ಐತಿಹಾಸಿಕವಾದಂತ ನಮ್ಮ ಸಂವಿಧಾನ. ಸಂವಿಧಾನ ಕೊಟ್ಟಂತವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅದರ ಮುಖಾಂತರ ಇವತ್ತು ನಾವು ಆಡಳಿತ ನಡೆಸ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಬರೀ ದೇಶಕ್ಕಾಗಿ ಏನು ಹೋರಾಟ ಮಾಡಿದ್ದಾರೆ. ಇವತ್ತು ನೋಡಿ, ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಈ 1857ಕ್ಕಿಂತ ಪೂರ್ವದಲ್ಲಿನೂ ಇವತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವರ ನೇತೃತ್ವದಲ್ಲಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತದೆ. ಇವತ್ತೇನು ಸಂಗೊಳ್ಳಿ ರಾಯಣ್ಣರವರ ಇವತ್ತು ಜನ್ಮದಿನ, ಈ ಜಯಂತ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ. ಅವರಿಗೂ ನಾನು ಸ್ಮರಿಸಿ ನಮನಗಳನ್ನು ಸಲ್ಲಿಸುತ್ತಾ, ಈ ಒಂದು ಜಿಲ್ಲೆಯಲ್ಲಿನೂ ಸಹಿತ ಸುಮಾರು ಜನ, ಆರ್ ವಿ ಬೀಡಪ್ಪವ್ರು ಇರ್ಬೋದು, ಕಾಕ್ನಾಳಿಯವರು ಇರ್ಬೋದು, ಇವತ್ತಿನ್ನೂ ಸುಮಾರು ಜನ ಇವತ್ತು ಈ ಬೀದರ್ನಲ್ಲಿ ನೈಜಾಮನ ವಿರುದ್ಧ ಹೋರಾಟ ಮಾಡ್ತಾರೆ, ಸ್ವಾತಂತ್ರ್ಯಕ್ಕಾಗಿ ಚಳವಳಿ ಮಾಡ್ತಾರೆ. ಇವತ್ತು ಅವರು ಪ್ರಭುರಾವ್ ಕಮ್ಲಿವಾಲೆ ಅವರು ಇವತ್ತು.
राष्ट्रगान शुरू करेंगे। शुरू करो।